ವಿಧಾನಸೌಧದಲ್ಲಿ ಇದೇ ಮೊದಲ ಬಾರಿಗೆ ನಾಲ್ಕು ದಿನಗಳ ಕಾಲ ಪುಸ್ತಕ ಮೇಳವನ್ನು ಆಯೋಜಿಸಲಾಗುತ್ತಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ತಿಳಿಸಿದ್ದಾರೆ. ಫೆಬ್ರವರಿ ಇಪ್ಪತ್ತೇಳರಿಂದ ಮಾರ್ಚ್ ಎರಡರವರೆಗೆ ಪುಸ್ತಕ ಮೇಳ ನಡೆಯಲಿದ್ದು, ಮಾರ್ಚ್ ಮೂರರಂದು ಅಧಿವೇಶನ ನಡೆಯಲಿದ್ದು, ಭದ್ರತೆ ಕಾರಣದಿಂದ ಈ ದಿನದಂದು ಸಾರ್ವಜನಿಕರಿಗೆ ಪ್ರವೇಶ ಇರುವುದಿಲ್ಲ. ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕವಿಗೋಷ್ಠಿ ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಎಲ್ಲ ಭಾಷಾ ಅಕಾಡೆಮಿಗಳು ಒಂದೊಂದು ಮಳಿಗೆಗಳನ್ನು ತೆರೆಯಲಿವೆ. ಈ ಸಮಯದಲ್ಲಿ ಸಾರ್ವಜನಿಕರಿಗೆ ಮುಕ್ತ ಅವಕಾಶವಿದ್ದು, ಒಟ್ಟು ಹದಿನೈದು ವಿಷಯಗಳ ಮೇಲೆ ಸಂವಾದ ಕಾರ್ಯಕ್ರಮ ನಡೆಯಲಿದ್ದು, ಪ್ರತಿದಿನ ನಾಲ್ಕು ವಿಷಯಗಳ ಕುರಿತು ಸಂವಾದ ನಡೆಯಲಿದೆ. ಕನ್ನಡ ಸಾಹಿತ್ಯ, ಕ್ರೀಡೆ, ಮಕ್ಕಳ ಸಾಹಿತ್ಯ, ಚಲನಚಿತ್ರ ಸೇರಿದಂತೆ ಪ್ರಮುಖ ವಿಷಯಗಳ ಮೇಲೆ ಸಂವಾದ ನಡೆಯಲಿದೆ. ಶಾಲಾ ಕಾಲೇಜುಗಳಿಂದ ಆಗಮಿಸುವ ವಿದ್ಯಾರ್ಥಿಗಳಿಗೆ ವಿಧಾನಸಭೆಯ ಸಭಾಂಗಣ ನೋಡಲು ಅವಕಾಶ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು.
ಬರೆದಿದ್ರೆ ಅವ್ರು ಬೇರೆ ಅಕಾಡೆಮಿಯ ಆ ಸ್ಟಾಲಲ್ಲಿ ಇಡ್ಬೋದು. ಅದೇ ರೀತಿ ತುಳು ಅಕಾಡೆಮಿಯವರಿಗೆ, ಕೊಂಕಣಿ ಅಕಾಡೆಮಿಯವರು, ಬೇರೆ ಬೇರೆ ಅಕಾಡೆಮಿ ಏನಿದೆಯಾ ಎಲ್ಲ ಭಾಷಾ ಅಕಾಡೆಮಿಯವರಿಗೆ, ಕೊಂಕಣಿ, ಕೊಡಗು ಅಕಾಡೆಮಿಯವರಿಗೆ, ಭಾಷಾ ಅಕಾಡೆಮಿಯವರಿಗೆ ಸಂಬಂಧಪಟ್ಟಾಗೆ ನಾವು ಇದು ಸ್ಟಾಲನ್ನು ಕೊಡ್ತಾ ಇವತ್ತು ಇದ್ದೇವೆ. ಅದರ ಜೊತೆಯಲ್ಲಿ ಸರ್ಕಾರದ ಆ ಪಬ್ಲಿಕೇಶನ್ಸ್ ಇದೆ, ಅವ್ರಿಗೆ ಕೂಡ ಅವಕಾಶ ಇರುತ್ತಿದೆ. ಇನ್ನು ಈ ಒಂದು ಪುಸ್ತಕ ಮೇಳದಂಥ ಸಂದರ್ಭದಲ್ಲಿ ಪ್ರತಿ ದಿವಸ ನಾವು ಯಾರಿಗಾದರೂ ಪುಸ್ತ ಹೊಸ ಯಾರು ಪುಸ್ತಕ ಬರೆದಿರ್ತಾರೆ, ಅವ್ರು ಬರೆದಂಥ ಪುಸ್ತಕವನ್ನು ಬಿಡುಗಡೆ ಮಾಡಬೇಕಾದಲ್ಲಿ ಅದರಲ್ಲಿ ಕೂಡ ಅವಕಾಶ ಇದೆ.